ಸಂಧ್ಯಾ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು.
ಹೇಳಿ.
ಅದು ಅಪ್ಪ ಹೇಳ್ತಾ ಇದ್ದಾರೆ, ನೀನು ಸಂಧ್ಯಾ ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೋಗಿ ಅಂತ.
ಅಯ್ಯೋ, ಇವರಿಬ್ರೇನಾದ್ರೂ ಬೇರೆ ಮನೆ ಮಾಡ್ಕೊಂಡು ಹೋದ್ರೆ ಮನೆ ಎಲ್ಲಾ ಕೆಲಸನೂ ನಾನೇ ಮಾಡ್ಬೇಕಾಗತ್ತೆ. ಅದು ಅಲ್ಲದೆ ಜಮೀನ್ ನೋಡ್ಕೊಳಕ್ ಯಾರು ಇರಲ್ಲ. ಬೇರೆ ಯಾರಾದ್ರೂ ನೋಡ್ಕೊಂಡ್ರೆ ಅವ್ರಿಗೆ ದುಡ್ಡು ಬೇರೆ ಕೊಡ್ಬೇಕಾಗತ್ತೆ. ಏನ್ ಹೇಳ್ತಿದ್ದೀರಾ ನೀವು?
ನಾನೀ ಮಾತು ಹೇಳ್ತಿಲ್ಲ, ನನಗೂ ಅಪ್ಪನ್ ಬಿಟ್ಟು ಎಲ್ಲೂ ಹೋಗಕ್ ಮನ್ಸಿಲ್ಲ. ಆದ್ರೆ ಏನ್ ಮಾಡೋದು, ಪರಿಸ್ಥಿತಿ ಹಾಗೆ ಇದೆ ಅಲ್ವಾ?
ಶೇಖರ, ದಯವಿಟ್ಟು ಈ ಮನೆ ಬಿಟ್ಟು ಹೋಗೋ ಅಂತ ಮಾತು ಮಾತ್ರ ಆಡ್ಬೇಡಪ್ಪ. ಏನೋ ತಪ್ಪು ನಡೆದು ಹೋಯ್ತು, ಎಲ್ರೂ ಕ್ಷಮಿಸ್ಬಿಡಿ.
ಸಂಧ್ಯಾ, ಏನ್ ಮಾಡೋದು ಹೇಳು?
ಏನ್ ಮಾಡೋದು ಅಂದ್ರೆ ಅತ್ತೆನೇ ಹೇಳ್ತಾ ಇದಾರಲ್ಲ, ಏನೋ ತಪ್ಪಾಗಿ ಹೋಯ್ತು ಕ್ಷಮಿಸಿ, ಈ ಮನೆ ಬಿಟ್ಟು ಹೋಗೋ ಮಾತು ಮಾತ್ರ ಆಡ್ಬೇಡಿ ಅಂತ. ಶರಣ್ಯನೂ ಇಲ್ಲಿಲ್ಲ, ಅವಳು ಓದು ಅದು ಇದು ಅಂತ ಹೊರಗಡೆನೆ ಇದ್ದಾಳೆ. ನೀವಿಬ್ರು ಇವಾಗ ಮನೆ ಬಿಟ್ಟು ಹೊಟ್ಟೋದ್ರೆ ಮನೇಲಿ ಮಕ್ಕಳೇ ಇರಲ್ಲ, ಮನೆಯೆಲ್ಲ ಬಿಕೋ ಅನ್ಸುತ್ತೆ. ಅವಾಗ ನನಗ್ ತುಂಬಾ ಬೇಜಾರಾಗುತ್ತೆ. ಸೌಭಾಗ್ಯ ಆಡಿದ ಮಾತು ಕೇಳಿ ಸಂಧ್ಯಂಗೆ ಪಾಪ ಅನ್ಸುತ್ತೆ. ಅತ್ತೆ, ನೀವು ಬೇಜಾರ್ ಮಾಡ್ಕೋಬೇಡಿ, ನಾನು ಇವರು ಈ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ನೀನ್ ನಿಜವಾಗ್ಲೂ ಹೇಳ್ತಾ ಇದೀಯ ಸಂಧ್ಯಾ? ಹೌದು ಶೇಖರ, ಇವತ್ತು ಜಮೀನ್ ಕೆಲ್ಸ ಆ ಕೆಲ್ಸ ಈ ಕೆಲ್ಸ ಅಂತ ಏನೂ ತಲೆಗೆ ಹಚ್ಕೋಬೇಡ. ನೀನು ಮತ್ತೆ ಸಂಧ್ಯಾ ಇಬ್ರು ಆರಾಮಾಗಿ ಸಿಟಿಗೆ ಹೋಗಿ ಸುತ್ತಾಡ್ಕೊಂಡ್ ಬನ್ನಿ.
ಸರಿ ಚಿಕ್ಕಮ್ಮ,
ಸರಿ ಚಿಕ್ಕಮ್ಮ ಅಂತ ಇನ್ನೂ ಏನಿಲ್ಲೇ ನಿಂತಿದ್ಯಾ? ಹೋಗಿ ಇಬ್ರು ಬೇಗ ಬೇಗ ರೆಡಿಯಾಗಿ.
ಸರಿ ಚಿಕ್ಕಮ್ಮ, ನಾವೇನ್ ಹೋಗ್ ಬರ್ತೀವಿ.
ಸರಿ, ಹೋಗ್ ಬನ್ನಿ. ಶೇಖರ, ನಿಮ್ಮಿಬ್ರನ್ನು ಸಿಟಿ ಕಳಿಸ್ದೆ ಅನ್ ಮಾತ್ರಕ್ಕೆ ನಾನೇನ್ ಬದ್ಲಾಗಿದ್ದೀನಿ ಅಂತ ತಿಳ್ಕೊಬೇಡ. ನೀವಿಬ್ರು ಬೇರೆ ಮನೆ ಮಾಡ್ಕೊಂಡು ಹೋದ್ರೆ ನನಗೆ ಕಷ್ಟ. ಯಾಕೆ ಹೇಳು? ಮನೆಯೆಲ್ಲ ಕೆಲಸನೂ ನಾನೇ ಮಾಡ್ಬೇಕಾಗತ್ತೆ, ಜಮೀನೆಲ್ಲ ಕೆಲಸ ಬೇರೆಯವ್ರಿಗೆ ವಹಿಸ್ಬೇಕಾಗತ್ತೆ. ಅದಕ್ಕೆ ನೀವಿಬ್ರು ಇಲ್ಲೇ ಇರ್ಲಿ ಅಂತ ಸುಮ್ಮನಾಗಿದ್ದು. ಹಲೋ ಹಲೋ ಅಮ್ಮ, ಏನ್ ಮಾಡ್ತಿದ್ದೆ? ಏನಮ್ಮ ಶರಣ್ಯ, ನೀನು ಇತ್ತೀಚೆಗಂತೂ ಫೋನೇ ಮಾಡ್ತಾ ಇಲ್ಲ, ಏನ್ ಅಷ್ಟು ಬ್ಯುಸಿ ಆಗ್ಬಿಟ್ಟಿದ್ಯಾ? ನಿನಗೆ ಗೊತ್ತಲ್ವಮ್ಮ, ಈ ಸರಿ ನಾನು ಸೆಕೆಂಡ್ ಪಿ ಯು ಸಿಗೆ ಹೋಗ್ತಾ ಇದ್ದೀನಿ, ಈಗ್ಲಿಂತಾನೆ ಚೆನ್ನಾಗಿ ಓದ್ಬೇಕಲ್ವಾ? ಏನಪ್ಪ, ಒಂದ್ ಫೋನ್ ಮಾಡದೇ ಇರೋ ಅಷ್ಟೇ ಏನು ಓದ್ತಿರ್ತೀಯ ಹೇಳು? ಸರಿ, ತಿಂಡಿ ತಿಂದ್ಯಾ? ಇಲ್ಲಮ್ಮ, ಇನ್ನೂ ಏನೂ ತಿಂದಿಲ್ಲ. ಅಮ್ಮ, ನನಗೊಂದು ಸ್ವಲ್ಪ ದುಡ್ಡು ಬೇಕಿತ್ತು. ಏನು ದುಡ್ಡ? ಮೊನ್ನೆ ತಾನೇ ಅಷ್ಟೊಂದು ಇಸ್ಕೊಂಡು ಹೋದ್ಯಲ್ಲೇ?
ಹೌದು, ಆದ್ರೆ ಇಲ್ಲಿ ಖರ್ಚು ಹಾಗೆ ಇರುತ್ತೆ, ಏನ್ ಮಾಡೋದು ಹೇಳು? ಹಾಗಂತ ಮೊದ್ಲು ತರ ನಾನು ನಿನ್ ನೀನ್ ಕೇಳ್ ಕೇಳ್ದಾಗೆಲ್ಲ ದುಡ್ಡು ಕೊಡಕ್ಕಾಗಲ್ಲ. ನಿಮ್ಮ ಅತ್ತಿಗೆ ಇದ್ದಾಳಲ್ಲ, ಪ್ರತಿಯೊಂದನ್ನು ಗಮನಿಸ್ತಾ ಇರ್ತಾಳೆ. ನಾವು ಕದ್ದು ಮುಚ್ಚಿ ಎಲ್ಲ ಮಾಡಕ್ಕಾಗಲ್ಲ ಮೊದ್ಲು ತರ. ಅದೆಲ್ಲ ನನಗ್ ಗೊತ್ತಿಲ್ಲಮ್ಮ, ನನಗ್ ಬೇಕೇ ಬೇಕೀಗ. ಬೇಕೇ ಬೇಕು ಅಂದ್ರೆ ಹೇಗೆ? ಈಗ ಫೋನ್ ಮಾಡಿದ ಗಳಿಗೆಲ್ ಕೊಡು ಅಂದ್ರೆ ನಾನು ಹೇಗ್ ಕೊಡಕ್ಕಾಗತ್ತೆ ಹೇಳು? ನೀನ್ ಬಂದ್ ಇಸ್ಕೊಂಡ್ ಹೋಗ್ಬೇಕು, ಇಲ್ಲ ಅಂದ್ರೆ ಆ, ನಾವ್ ಯಾರಾದ್ರೂ ಬರ್ಬೇಕು. ಹಾ, ಶರಣ್ಯ, ಶೇಖರ ಮತ್ತೆ ಸಂಧ್ಯಾ ಇಬ್ರು ಇವತ್ ಸಿಟಿಗ್ ಬರ್ತಿದಾರೆ. ಒಂದ್ ಕೆಲ್ಸ ಮಾಡ್ತೀನಿ, ಶೇಖರಂಗ್ ಫೋನ್ ಮಾಡಿ ಹೇಗೂ ಸಿಟಿಗ್ ಹೋಗ್ತಿದ್ಯಲ್ಲ, ಶರಣ್ಯಂಗೆ ದುಡ್ಡು ಕೊಟ್ಬಿಟ್ ಬಾ ಅಂತ ಹೇಳ್ತೀನಿ. ಅಲ್ಲ ಕಣಮ್ಮ, ಈಗ ತಾನೇ ಅವ್ರಿಗೆ ಗೊತ್ತಾಗ್ಬಾರ್ದು ಅಂದೆ, ಮತ್ತೆ ಅವ್ರ ಕೈಲೇ ದುಡ್ಡು ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಿದ್ಯಾ? ನಿಂಗೆ ಎಷ್ಟು ದುಡ್ಡು ಬೇಕು? ನನಗೀಗ ಎರಡ್ ಸಾವಿರ ರೂಪಾಯಿ ಆದ್ರೂ ಬೇಕು. ಎರಡ್ ಸಾವಿರ ರೂಪಾಯಿಗೆಲ್ಲ ಬರಕ್ಕೇನ್ ಹೋಗ್ಬೇಡ, ನಾನು ಶೇಖರಂಗೆ ಈಗಲೇ ಫೋನ್ ಮಾಡಿ ಹೇಳ್ತೀನಿ, ಏನೋ ಒಂದ್ ಕಾರಣ ಹೇಳ್ತೀನಿ, ಸರಿನಾ? ನೀನ್ ಏನ್ ಹೇಳ್ತೀಯ ಅನ್ನೋದಾದ್ರೂ ಹೇಳು, ನನಗ್ ಗೊತ್ತಾಗ್ಬೇಡ್ವಾ? ಹ್ಮ್, ಒಂದ್ ಕೆಲ್ಸ ಮಾಡು, ಶೇಖರ ದುಡ್ಡು ಕೊಡಕ್ ಬಂದಾಗ ನೀನ್ ಹುಷಾರಿಲ್ದೇ ಇರೋ ತರ ನಾಟಕ ಆಡು, ಸರಿನಾ? ಏನು ಹುಷಾರಿಲ್ಲ ಅಂತ ನಾಟಕ ಆಡ್ಬೇಕಾ? ಮೊನ್ನೆ ತಾನೇ ಅಷ್ಟೊಂದು ದುಡ್ಡಿಸ್ಕೊಂಡು ಹೋಗಿದ್ದಾಳೆ, ಮತ್ತೇನಕ್ ದುಡ್ಡು ಅಂತ ಎಲ್ರು ನನ್ನನ್ ಕೇಳ್ತಾರೆ. ಅದ್ ಸರಿ, ಇವಾಗ ನಿನಗ್ ದುಡ್ಡು ಅರ್ಜೆಂಟಾಗಿ ಏನಕ್ ಬೇಕು ಮೊದ್ಲು ಅದನ್ನ ಹೇಳು. ಆ, ಏನಕ್ಕೆ ಅಂದ್ರೆ ಈಗೇನು ನಾನು ಹುಷಾರಿಲ್ಲ ಅಂತ ನಾಟಕ ಆಡ್ಬೇಕು ತಾನೆ. ಸರಿ ಬಿಡು, ಆಯ್ತು, ನೀನು ಶೇಖರಂಗ್ ಫೋನ್ ಮಾಡು, ಬಾಯ್. ಶರಣ್ಯ, ಏನ್ ಹುಡ್ಗಿನಪ್ಪ ಇವಳು, ಹೇಳಿದ್ ಪೂರ್ತಿ ಕೇಳಿಸ್ಕೊಳ್ಳೋದು ಇಲ್ಲ ಅಂತಾಳೆ.
ಹಲೋ
ಹಲೋ ಶೇಖರ, ಶರಣ್ಯ ಎರಡು ದಿವಸದಿಂದ ನನಗ್ ಫೋನೇ ಮಾಡಿರ್ಲಿಲ್ಲ, ಇವಾಗ ಫೋನ್ ಮಾಡಿದ್ಲು. ಅವಳಿಗೆ ಎರಡು ಮೂರು ದಿನದಿಂದ ತುಂಬಾ ಹುಷಾರಿಲ್ವಂತೆ, ಜ್ವರ ಬಂದಿತ್ತಂತೆ. ಅದಕ್ಕೆ ಡಾಕ್ಟರ್ ಹತ್ರ ಹೋಗಿದ್ದೆ, ಮೆಡಿಸಿನ್ಸು ಅದು ಇದು ಅಂತ ದುಡ್ಡು ಖರ್ಚಾಗೋಯ್ತು. ಒಂದ್ ಎರಡು ಸಾವಿರ ಇದ್ರೆ ಬೇಕಿತ್ತು ಅಂದ್ಲು. ಹೇಗೂ ನೀನು ಸಿಟಿ ಹೋಗ್ತಿದ್ಯಲ್ಲ, ಹಾಗೆ ಅವಳಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಬರ್ತೀಯಾ?
ಆ, ಸರಿ ಚಿಕ್ಕಮ್ಮ.
ಸರಿ ಕಣಪ್ಪ. ರೀ, ಯಾಕೆ ನಿಂತು ಬಿಟ್ರಿ? ನಡೀರಿ ಹೋಗೋಣ.
ಸಂಧ್ಯಾ, ಅದು ನನ್ನ ಹತ್ರ ಇರೋದು ಐದು ಸಾವಿರ ರೂಪಾಯಿ ಅಷ್ಟೇ.
ಐದ್ ಸಾವಿರ ರೂಪಾಯಿ ಇದೆಯಲ್ಲ, ಮತ್ತ್ಯಾಕೆ ಯೋಚನೆ?
ಅದು ಚಿಕ್ಕಮ್ಮ ಈಗ ತಾನೇ ಫೋನ್ ಮಾಡಿದ್ರು. ಶರಣ್ಯ ಇವಾಗ ಫೋನ್ ಮಾಡಿದ್ಲಂತೆ. ಎರಡು ಮೂರು ದಿವಸದಿಂದ ತುಂಬ ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲು ಅದು ಇದು ಅಂತ ದುಡ್ಡು ಖರ್ಚಾಗೋಯ್ತು, ನನ್ಗೆ ಅರ್ಜೆಂಟಾಗಿ ಎರಡು ಸಾವಿರ ರೂಪಾಯಿ ಬೇಕು ಅಂತ ಫೋನ್ ಮಾಡಿದ್ಲಂತೆ. ನಾವು ಹೇಗೂ ಸಿಟಿಗೆ ಬಂದಿದ್ದೀವಲ್ಲ, ನಿನ್ನ ಹತ್ರ ದುಡ್ಡಿದ್ರೆ ಎರಡು ಸಾವಿರ ರೂಪಾಯಿ ನಿನ್ನ ಶರಣ್ಯಂಗೆ ಕೊಟ್ಬಿಟ್ ಬಾ ಅಂತ ಚಿಕ್ಕಮ್ಮ ಹೇಳ್ತಾ ಇದ್ದಾರೆ. ಅವಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ರೆ ಇನ್ನು ಉಳಿಯೋದು ಮೂರೇ ಸಾವಿರ, ನಿನಗೇನು ತೆಕ್ಕೊಡಕ್ಕಾಗಲ್ಲ.
ಇನ್ ಮೂರ್ ಸಾವಿರ ರೂಪಾಯಿ ಇದೆಯಲ್ಲ, ಅದ್ರಲ್ಲಿ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತು.
ಮೂರು ಸಾವಿರ ರೂಪಾಯಿಗೆ ಏನು ಬರುತ್ತೆ ಸಂಧ್ಯಾ? ಒಂದು ಹೋಟ್ಲಿಗೆ ಹೋದ್ರೇನೆ ಸಾವಿರ ರೂಪಾಯಿ ಬಿಲ್ ಆಗ್ಬಿಡುತ್ತೆ. ಇನ್ನು ಇಲ್ಲಿ ಓಡಾಡೋಕ್ಕೆ ಆಟೋ ಅದು ಇದು ಅಂತ ಎಷ್ಟೆಲ್ಲ ಖರ್ಚಾಗುತ್ತೆ. ನಿನ್ಗೇನು ಕೊಡ್ಸೋಕೆ ಆಗಲ್ಲ. ಏನೋ ಒಂದೇ ಒಂದು ಸೀರೆ ನೋಡ್ಬೋದು ಅಷ್ಟೆ.
ಮೊದಲೇ ಗೊತ್ತಿದ್ದಿದ್ರೆ ಇನ್ನೊಂದ್ ಸ್ವಲ್ಪ ದುಡ್ಡು ತಗೊಂಡ್ ಬರ್ಬೋದಾಗಿತ್ತು. ಹೋಗ್ಲಿ ಬಿಡಿ, ಪಾಪ ಶರಣ್ಯಂಗ್ ಹುಷಾರಿಲ್ವಲ್ಲ, ಅವಳನ್ನು ನೋಡ್ಕೊಂಡ್ ಬಂದಂಗಾಗುತ್ತೆ. ನಡೀರಿ, ಮೊದ್ಲು ಅಲ್ಲಿಗೆ ಹೋಗೋಣ.
ಸರಿ.
ಶೇಖರ ಸಂಧ್ಯಾ ಇಬ್ರು ಶರಣ್ಯನ್ ನೋಡಕ್ಕೆ ಅಂತ ಆಟೋದಲ್ಲಿ ಹೊರಡ್ತಾರೆ. ಎರಡು ಸಾವಿರ ರೂಪಾಯಿ ಇಸ್ಕೊಳಕ್ಕೆ ಇಷ್ಟೆಲ್ಲ ನಾಟಕ ಆಡ್ಬೇಕು, ಎಲ್ಲ ನನ್ನ ಹಣೆ ಬರ. ಈ ಕಡೆ ಶರಣ್ಯ ಅವ್ರ ಅಮ್ಮನ ಹತ್ರ ದುಡ್ಡು ಕೀಳಕ್ ನಾಟಕ ಆಡ್ತಿದ್ರೆ, ಆ ಕಡೆ ಸೌಭಾಗ್ಯ ಇನ್ನೊಂದ್ ತರ ನಾಟಕ ಆಡ್ತಿರ್ತಾಳೆ. ಪಾಪ ಇದ್ಯಾವ್ದು ಸಂಧ್ಯಾ ಶೇಖರ್ಗೆ ಗೊತ್ತೇ ಆಗಲ್ಲ.
ಶರಣ್ಯ,
ಅಣ್ಣ, ಇವಾಗ ಹೇಗಿದ್ಯಾ ಶರಣ್ಯ? ಪರವಾಗಿಲ್ಲ.
ಅಲ್ಲ ಶರಣ್ಯ, ಮೈ ತುಂಬ ಸ್ವೆಟರ್ ಹಾಕೊಳ್ಳೋದು ಬಿಟ್ಟು ಇದೇನಿದು? ಇದೇನೋ ಸ್ಲೀವ್ಲೆಸ್ ಹಾಕೊಂಡಿದ್ಯಾ? ಚಳಿ ಆಗಲ್ವಾ?
ಇರೋ ದುಡ್ಡೆಲ್ಲ ಟ್ಯೂಷನ್ನು ಅದು ಇದು ಅಂತಾನೆ ಎಲ್ಲ ಖರ್ಚಾಗೋಯ್ತು. ಅದು ಅಲ್ಲದೆ ಹುಷಾರ್ ಬೇರೆ ಇರಲಿಲ್ಲ, ಹಾಸ್ಪಿಟಲ್ಗೆ ಅಂತಾನೆ ಸುಮಾರು ದುಡ್ಡು ಖರ್ಚಾಗೋಯ್ತು. ಇರೋದನ್ನ ತಾನೇ ಹಾಕೋಬೇಕು. ಪಾಪ ಶರಣ್ಯ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಸ್ವೆಟ್ರು ಇಲ್ಲದೆ ಇದ್ದಾಳಲ್ಲ, ಮೊದಲೇ ಹುಷಾರಿಲ್ಲ.
ನಿನ್ನ ಹತ್ರ ಬೇರೆ ಸ್ವೆಟ್ರ್ ಇಲ್ವಾ ಶರಣ್ಯ?
ಇಲ್ಲ ಅಣ್ಣ, ಇದ್ದಿದ್ದು ಹರಿದೋಯ್ತು, ಅದಕ್ಕೆ ಈ ಸ್ಲೀವ್ಲೆಸ್ ತಗೊಂಡು ಹಾಕೊಂಡಿದ್ದೀನಿ.
ತಗೊಳದ್ ತಗೊಂಡೆ, ಚೆನ್ನಾಗಿರೋದೇ ತಗೋಬೇಕು ತಾನೇ. ನೋಡು, ಮೊದಲೇ ಹುಷಾರಿಲ್ಲ ಅಂತ್ಯ, ಮೈ ತುಂಬ ಬೆಚ್ಚಗಿರಕ್ಕೇನು ನಿನಗೆ?
ಅಯ್ಯೋ ಪರವಾಗಿಲ್ಲ ಬಿಡು ಅಣ್ಣ, ನಾನೆಲ್ಲ ಹೊರಗಡೆ ಹೋಗ್ತೀನಿ. ಹೊರಗಡೆ ಹೋದರೆ ತುಂಬ ಚಳಿ ಆಗುತ್ತೆ, ಅವಾಗೇನಾದರೂ ಸ್ವೆಟ್ರ್ ಗಿಟ್ರು ಪೂರ್ತಿ ಹಾಕೊಂಡು ಹೋಗ್ಬೋದು. ಇಲ್ಲೇ ಇರ್ತೀನಲ್ವಾ, ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ನೀನು ಹೊರಗಡೆ ಹೋಗು, ಇಲ್ಲೇ ಇರು. ಸ್ವೆಟ್ರು ಬೇಡವಾ ಶರಣ್ಯ? ಮೆಡಿಸಿನ್ಗೆ ದುಡ್ಡು ಖರ್ಚಾಯಿತು, ದುಡ್ಡು ಕೊಡು ಅಂದರೆ ಅಮ್ಮ ಎಲ್ಲದಕ್ಕೂ ಎಲ್ಲಿಂದ ತರೋದು ಅಂದರು. ಇನ್ನೊಂದು ಸ್ವೆಟ್ರಿಗೂ ಕೇಳಿದ್ರೆ ಅದಕ್ಕೆ ಸುಮ್ಮನಾದೆ. ರೀ, ಶರಣ್ಯಂಗೆ ಮೂರು ಸಾವಿರ ರೂಪಾಯಿ ಕೊಟ್ಬಿಡಿ. ಪಾಪ ಅವಳ ಹತ್ರ ಒಂದು ಸ್ವೆಟ್ರು ಇಲ್ಲ.
ಇರೋ ಐದು ಸಾವಿರದಲ್ಲಿ ಮೂರು ಸಾವಿರ ಅವಳಿಗೆ ಕೊಟ್ಟರೆ ಇನ್ನು ಉಳಿಯೋದೇ ಎರಡು ಸಾವಿರ. ನೀನೇನು ತಗೋತೀಯಾ?
ಅಯ್ಯೋ, ಸಿಟಿಗೆ ಯಾವಾಗ ಬೇಕಿದ್ರೂ ಬರ್ಬೋದು, ಏನಾದರೂ ತಗೋಬೋದು. ಪಾಪ ಅವಳಿಗೂ ಊರ ಕಡೆ ಬರೋಕ್ಕಾಗಲ್ಲ, ಹುಷಾರ್ ಬೇರೆ ಇಲ್ಲ. ಮೊದಲು ಅವಳಿಗೆ ದುಡ್ಡು ಕೊಟ್ಬಿಡಿ, ಆಮೇಲೆ ನಮ್ದು ನೋಡ್ಕೊಳ್ಳೋಣ.
ಮೆಡಿಸನ್ಸ್ ಎಲ್ಲ ಸರಿಯಾದ ಟೈಮಿಗೆ ತಗೋತಾ ಇದೆಯಾ ಶರಣ್ಯ?
ಹ್ಞೂ.
ತಗೋ ಶರಣ್ಯ, ಇದರಲ್ಲಿ ಮೂರು ಸಾವಿರ ರೂಪಾಯಿ ಇದೆ.
ಅಣ್ಣ, ನಾನು ಅಮ್ಮನ ಹತ್ರ ಕೇಳಿದ್ದು ಎರಡು ಸಾವಿರ ರೂಪಾಯಿ ಮಾತ್ರ, ನೀನು ನೋಡಿದ್ರೆ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದೀಯಾ?
ಅದು ನಿನ್ನ ಹತ್ರ ಸ್ವೆಟ್ರ್ ಇಲ್ವಲ್ಲ, ಒಂದು ಒಳ್ಳೆ ಸ್ವೆಟ್ರ್ ತಗೋ.
ಅಯ್ಯೋ, ಎಕ್ಸ್ಟ್ರಾ ದುಡ್ಡು ಕೊಡ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಮೊದಲೇ ಗೊತ್ತಿದ್ದಿದ್ರೆ ಅದಿಲ್ಲ ಇದಿಲ್ಲ ಅಂತ ಇನ್ನೂ ಏನಾದರೂ ಹೇಳ್ಬೋದಿತ್ತು. ಶರಣ್ಯ, ಏನು ಯೋಚನೆ ಮಾಡ್ತಿದ್ಯಾ? ತಗೋ. ಅದು ಅದು
ಏನು ಹೇಳು ಶರಣ್ಯ?
ಈ ನೆಲ ತುಂಬಾನೇ ಥಂಡಿ, ನನಗಂತೂ ಹೆಜ್ಜೆ ಇಡೋಕ್ಕೂ ಆಗ್ತಾ ಇಲ್ಲ. ಅದಕ್ಕೆ ಮನೇಲಿ ಓಡಾಡೋಕ್ಕೆ ಅಂತ ಎರಡು ಜೊತೆ ಸಾಕ್ಸು, ಒಂದು ಜೊತೆ ಚಪ್ಪಲಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ಸ್ವೆಟ್ರ್ ಬದಲು ಅದನ್ನೇ ತಗೊಳ್ತೀನಿ ಅಣ್ಣ.
ನೋಡು, ತುಂಬ ಚಳಿ ಆಗುತ್ತೆ, ನೀನು ಸ್ವೆಟ್ರ್ ತಗೊಳ್ದೆ ಅಂತೂ ಇರಬೇಡ.
ಎಲ್ಲದಕ್ಕೂ ದುಡ್ಡು ಎಲ್ಲಣ್ಣ ಸಾಕಾಗುತ್ತೆ ರೀ. ಇನ್ನೊಂದು ಸಾವಿರ ರೂಪಾಯಿ ಕೊಟ್ಬಿಡಿ.
ಏನು ಹೇಳ್ತಿದ್ಯಾ ಸಂಧ್ಯಾ ನೀನು? ಇನ್ನು ಉಳಿಯೋದೇ ನಮಗೆ ಸಾವಿರ ರೂಪಾಯಿ. ಸೀದಾ ಊರಿಗೆ ಹೋಗಬೇಕು ಅಷ್ಟೇ.
ಎರಡು ಜೊತೆ ಸಾಕ್ಸಾದ್ರೂ ಬೇಕು ಅವಳು ಹೇಳ್ದಂಗೆ. ಒಂದು ಒಗ್ದಾಗ ಇನ್ನೊಂದು ಜೊತೆ ಬೇಡವಾ? ಪಾಪ ಅವಳು ಬಾಯಿ ಬಿಟ್ಟು ನನ್ನ ಸಾಕ್ಸು ಚಪ್ಪಲಿ ತಗೋತೀನಿ, ಸ್ವೆಟ್ರ್ ಬೇಡ ಅಂತ ಹೇಳ್ತಿದ್ದಾಳೆ. ಸ್ವೆಟ್ರ್ ಇಲ್ದ ಹೇಗೆ? ಕೊಟ್ಬಿಡಿ.
ಶರಣ್ಯ, ಇದರಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಇದೆ, ನಿನ್ಗೇನೇನು ಬೇಕು ತಗೋ.
ಅಣ್ಣ, ಇರೋ ದುಡ್ಡೆಲ್ಲ ನನಗೆ ಕೊಡ್ತಾ ಇದೆಯಾ? ಮತ್ತು ಅತ್ತಿಗೆಗೆ ಏನು ಕೊಡಿಸ್ತೀಯಾ? ಅದ್ರ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡಬೇಡ ಶರಣ್ಯ. ಮೊದಲು ಆರಾಮಾಗೋದು ನೋಡು. ನಾವಿಲ್ಲಿಗೆ ಬರ್ತಾ ನಿನಗೆ ಫ್ರೂಟ್ಸು ಏನಾದರೂ ತರೋಣ ಅನ್ಕೊಂಡ್ವಿ, ಆಗಲೇ ಇಲ್ಲ. ತಗೋ, ಈ ನಾಲ್ಕು ಸಾವಿರ ರೂಪಾಯಿ ಇಟ್ಕೋ, ನಿನ್ಗೇನು ಬೇಕು ಅದನ್ನು ತಗೋ. ಸರಿ ಅದಕ್ಕೆ thanks ಅಣ್ಣ.
ಸರಿ, ಹುಷಾರು, ಚೆನ್ನಾಗಿ ರೆಸ್ಟ್ ಮಾಡು, ನಾವೇನು ಬರ್ತೀವಿ.
ಬಾಯ್ ಶರಣ್ಯ. ಬಾಯ್ ಅದಕ್ಕೆ. <laughs> ಇವತ್ತು ಯಾವ ಗಳಿಗೆಯಲ್ಲಿ ಎದ್ನೋ ಏನೋ, ಎರಡು ಸಾವಿರ ರೂಪಾಯಿ ಕೇಳಿದ್ದಕ್ಕೆ ನಾಲ್ಕು ಸಾವಿರ ರೂಪಾಯಿ ಸಿಕ್ತು. ಹುಷಾರಿಲ್ಲ ಅಂತ ನಾಟಕ ಮಾಡಿದ್ದಕ್ಕೂ ಸಾರ್ಥಕ ಆಯಿತು.
ಸಂಧ್ಯಾ, ಇದೊಂದು ಕಾಫಿ ಕುಡಿಯೋಕೆ ಅಲ್ಲಿಂದ ಇಲ್ಲಿವರೆಗೂ ಬರಬೇಕಿತ್ತಾ?
ರೀ, ನಾವು ಮನೆಯಿಂದ ಹೊರಟಾಗ ಸಿಟಿಗೆ ಹೋಗಿ ಶಾಪಿಂಗ್ ಎಲ್ಲ ಮಾಡೋಣ ಅಂತ ತಾನೇ ಹೊರಟಿದ್ದು. ಏನೋ ಸಂದರ್ಭ, ಪಾಪ ಶರಣ್ಯಂಗೆ ಹುಷಾರಿಲ್ಲ, ಏನ್ ಮಾಡ್ತೀರಾ?
ಹೌದು, ನೀನು ಹೇಳೋದು ಸರಿನೇ. ಆದರೂ ಯಾಕೋ ಶಾಪಿಂಗ್ ಮಾಡೋಕ್ಕೆ ಗಳಿಗೆನೇ ಕೊಡ್ಬರ್ತಾ ಇಲ್ಲ. ನಮ್ಮ ಮದುವೆ ಆಗಿ ಐದು ತಿಂಗಳಾಗ್ತಾ ಬಂತು, ಆದರೂ ಒಂದಿನನೂ ನಿನ್ಗೇನು ಕೊಡಿಸೂ ಇಲ್ಲ, ನೀನು ಎಲ್ಲೋ ಸುತ್ತಾಡ್ಸೋಕ್ಕೂ ಆಗಲಿಲ್ಲ.
ಹಾಗೇನೂ ಇಲ್ಲ. ಸರಿ ನಡೀರಿ, ಮನೆಗೆ ಹೋಗೋಣ.
ಇಷ್ಟು ಬೇಗನಾ?
ಯಾಕೋ ತಲೆ ಸುತ್ತಂಗ ಆಗ್ತಾ ಇದೆ, ಅದಕ್ಕೆ.
ಯಾಕೆ ಸಂಧ್ಯಾ, ಏನಾಯ್ತು? ಸರಿ, ಹೇಗೋ ಇಲ್ಲಿವರೆಗೂ ಬಂದಿದ್ದೀವಲ್ಲ, ನಡಿ ಡಾಕ್ಟರ್ ಹತ್ರ ಹೋಗಿ ಬಂದ್ಬಿಡೋಣ.
ನನಗೂ ಹಾಗೆ ಅನ್ನಿಸ್ತಾ ಇದೆ. ಸರಿ ನಡೀರಿ, ಬೇಗ ಬೇಗ ಕಾಫಿ ಕುಡ್ಕೊಂಡು ಡಾಕ್ಟರ್ ಹತ್ರ ಹೋಗೋಣ.
ಶೇಖರ್ ಸಂಧ್ಯನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಬರ್ತಾನೆ. ಡಾಕ್ಟ್ರು ಸಂಧ್ಯಂಗೆ ಚೆಕಪ್ ಮಾಡಿ ಹೇಳ್ತಾರೆ,
ಸರ್, ನೀವು ಯಾಕೆ ಗಾಬರಿ ಆಗಿದ್ದೀರಾ? ಗಾಬರಿ ಆಗುವಂಥದ್ದೇನೂ ಆಗಿಲ್ಲ. ಇನ್ನು ಸಂತೋಷ ಸುದ್ದಿ ಇದೆ. ನೀವು ತಂದೆ ಆಗ್ತಿದ್ದೀರಾ. ಮೇಡಮ್ಗೀಗ ಒಂದೂವರೆ ತಿಂಗಳಾಗಿದೆ. ಕಂಗ್ರ್ಯಾಚುಲೇಷನ್ಸ್.
ಈ ವಿಷಯ ಕೇಳಿ ಶೇಖರಂಗೆ ಸಂಧ್ಯಂಗೆ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ.
ಹಲೋ, ಹಾಂ ಹೇಳಿ, ಕ್ಲಿನಿಕಲ್ಲೇ ಇದ್ದೀನಿ. ಸಂಧ್ಯಾ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ನನಗೂ ಅಷ್ಟೇ ರೀ, ತುಂಬಾ ಖುಷಿ ಆಗ್ತಿದೆ.
ಇವತ್ತು ಸಿಟಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಬಿಡು.
ಸಂಧ್ಯಾ ಪ್ರೆಗ್ನೆಂಟ್ ಅನ್ನೋ ವಿಷಯ ಕೇಳಿ ಶೇಖರಂಗೆ ತುಂಬಾನೇ ಖುಷಿ ಆಗುತ್ತೆ. ಈ ವಿಷಯ ಸೌಭಾಗ್ಯಂಗೆ ಗೊತ್ತಾದ್ಮೇಲೆ ಅವಳಿಗೆ ಖುಷಿ ಆಗುತ್ತಾ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪದ್ಮಾವಿ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ನಾದ್ನಿ ತನುಜಾ ಅಭಿಷೇಕ್ ಅವ್ರದ್ದು ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತ. ಹ್ಯಾಪಿ ಬರ್ಡೇ ತನುಜಾ ಅವರೇ, many more happy returns of the day ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.